ಈ ಕ್ಲಾಸಿನಲ್ಲಿ ನಾವು ಸ್ಟೇಟ್ಮೆಂಟ್ ಅಂಡ್ ಡಿಸಿಷನ್ ಅಂದ್ರೆ ಹೇಳಿಕೆಗಳು ಮತ್ತು ನಿರ್ಣಯಗಳು ಬಗ್ಗೆ ಡಿಸ್ಕಸ್ ಮಾಡೋಣ. ಓಕೆ, ಸೊ ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಇದ್ರ ಮೇಲೆ ಈ ಕಾನ್ಸೆಪ್ಟ್ ನಲ್ಲಿ ಕ್ವಶನ್ ಕೇಳಿ ಕೇಳ್ತಾರ. ಅಂದ್ರೆ ಹೇಳಿಕೆಗಳನ್ನ ಅವ್ರು ಕೊಟ್ಟಿರ್ತಾರ, ಆ ಹೇಳಿಕೆಗಳ ಪ್ರಕಾರ ಕೆಲವೊಂದು ನಿರ್ಣಯಗಳನ್ನು ಕೊಟ್ಟಿರ್ತಾರ. ಆ ನಿರ್ಣಯಗಳಲ್ಲಿ ಯಾವ ನಿರ್ಣಯ ಸರಿ ಇದೆ ಅಂದ್ರೆ ಯಾವ ಡಿಸಿಷನ್ ಕರೆಕ್ಟ್ ಇದೆ, ಯಾವ ಡಿಸಿಷನ್ ಕರೆಕ್ಟ್ ಇಲ್ಲ, ಎರಡೂ ಕರೆಕ್ಟ್ ಇದೆ ಅಥವಾ ಒಂದೇ ಕರೆಕ್ಟ್ ಇದೆಯಾ, ಇಲ್ಲ ಎರಡೂ ಡಿಸಿಷನ್ಸ್ ರಾಂಗ್ ಅದಾವ ಅನ್ನೋದನ್ನ ನಾವು ಡಿಸೈಡ್ ಮಾಡಿ ಕೊಟ್ಟಂತ ಆಪ್ಷನ್ಸ್ ಅಲ್ಲಿ ಏನ್ ಮಾಡ್ಬೇಕು, ಕರೆಕ್ಟ್ ಆನ್ಸರ್ ಅನ್ನ ಚೂಸ್ ಮಾಡಬೇಕು. ಓಕೆ, ಸೊ ಇಲ್ಲಿ ನಾವು ಜಸ್ಟ್ ಏನ ಅದು ಕೊಟ್ಟಂತ ಕ್ವಶನ್ ಅನ್ನ ಹೇಳಿಕೆಗಳನ್ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಬೇಕು. ಓಕೆ, ಸೊ ಹೇಳಿಕೆಯನ್ನ ಯಾವ ತರ ಕೊಟ್ಟಾರ, ಸೊ ಅದ್ರ ಮೇಲೆ ನಿರ್ಣಯಗಳನ್ನ ಯಾವ ತರ ಕೊಟ್ಟಾರ ಅನ್ನೋದು ನಮ್ಗೆ ಕ್ಲಿಯರ್ ಆಗಿ ಐಡಿಯಾ ಇರ್ಬೇಕು. ಓಕೆ, ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, we can start with one simple example. Okay, so here ಒಂದ್ ಎಕ್ಸಾಂಪಲ್ ತಗೋನು, ಏನಂದ್ರ ಯಾವ ತರ ಅದ ಹೇಳಿಕೆಗಳು, ಎಲ್ ಎಲ್ಲಾ ಮೂಲಂಗಿಗಳು ತರಕಾರಿಗಳು ಅಂತ ಐತಿ. ಓಕೆ, ಎಲ್ಲಾ ಮೂಲಂಗಿಗಳು ಅಂದ್ರ ಮೂಲಂಗಿ ಏನದಲ್ಲ ಅವು ಏನದಲ್ಲ ಅವೆಲ್ಲ ತರಕಾರಿಗಳು, ಹೌದು. ಸೊ ಎಲ್ಲಾ ಮೂಲಂಗಿಗಳು ಅಂತ ಎಲ್ಲಾ ಏನ್ ಕೊಟ್ಟಿರ್ತಾರಲ್ಲ ಇದನ್ನ, ಸೊ ಇದ್ದಿದ್ದೆಲ್ಲ ತರಕಾರಿನ, ಮೂಲಂಗಿಗಳು ಏನ್ ಅದಾವಲ್ಲ ಎಷ್ಟ್ ಅದಲ್ಲ ಅವೆಲ್ಲ ತರಕಾರಿಗಳನ್ನ ಅಂದಾಗ ಏನ್ ಮಾಡ್ಬೇಕಾಗತ್ತ, ನಾವ ತರಕಾರಿಗಳು ಒಂದು ಡ್ರಾ ಮಾಡಿದ್ರಂದ್ರ ತರಕಾರಿ ಅಂತ ಹೇಳಿ, ಸೊ ಎಲ್ಲಾ ಮೂಲಂಗಿಗಳು ತರಕಾರಿಗಳು ಅಂದ್ರ ಮೂಲಂಗಿ ಎಷ್ಟ್ ಅದಾವಲ್ಲ ಅವೆಲ್ಲ ತರಕಾರಿ ಒಳಗ ಬರ್ಬೇಕು, ಹೌದು, ಕರೆಕ್ಟ್ ಐತಿ. ಮೂಲಂಗಿ ಎಷ್ಟ್ ಅದಾವಲ್ಲ ಅವ ಅವ ತರಕಾರಿ ಒಳಗ ಬರ್ಬೇಕು. ಓಕೆ, ನೆಕ್ಸ್ಟ್ ಏನದ, ಕೆಲವು ತರಕಾರಿಗಳು ಆಲೂಗಡ್ಡೆಗಳು ಅಂದಾರ. ಕೆಲವು ತರಕಾರಿಗಳು ಏನದಲ್ಲ ಅವು ಆಲೂಗಡ್ಡೆಗಳು ಅಂತದ. ಓಕೆ, ಈ ತರ ಅದ. ಓಕೆ, ಸೊ ಇಲ್ಲಿ ನೋಡ್ರಿ, ಎಲ್ಲಾ ಅಂತ ಏನ್ ಕೊಟ್ಟಿರ್ತಾರಲ್ಲ, ಎಲ್ಲಾ ಮೂಲಂಗಿಗಳು ತರಕಾರಿಗಳು, ಎಲ್ಲಾ ಬದನೆಕಾಯಿಗಳು ತರಕಾರಿಗಳು, ಈ ತರ ಏನೇ ಕೊಟ್ಲಿ ಕೊಡ್ಲಿ, ಎಲ್ಲಾ ಅಂತ ಕೊಟ್ಟಾಗ ಅದನ್ನ ಪೂರ್ತಿ ಏನ್ ಕೊಟ್ಟಿರ್ತಾರಲ್ಲ ಎಲ್ಲಾ ಮುಂದ ಅದನ್ನೇನ್ ಮಾಡುದು, ಮುಂದೆ ಏನ್ ಕೊಟ್ಟಿರ್ತಾರಲ್ಲ ಅದ್ರೊಳಗ್ ಡ್ರಾ ಮಾಡ್ಬೇಕು. ಓಕೆ, ಸೊ ಎಲ್ಲಾ ಮೂಲಂಗಿಗಳು ತರಕಾರಿಗಳು, ಸೊ ತರಕಾರಿ ಒಳಗ ಮೂಲಂಗಿ ಬರ್ತದ ಅಂದ್ರ ಮೂಲಂಗಿ ಇನ್ಸೈಡ್ ಡ್ರಾ ಮಾಡ್ಬೇಕು, ಹೌದು. ಈಗ ಎಲ್ಲಾ ಮೂಲಂಗಿಗಳು ತರಕಾರಿಗಳು ಅಂದಾಗ ಈಗ ಕೆಲವು ಮೂಲಂಗಿಗಳು ತರಕಾರಿ ಅಲ್ಲ ಅನ್ನಕ್ ಬರ್ತೈತೇನ? ಯಾಕಂದ್ರ ಅವ್ರ ಹೇಳಿಕೆ ಆಲ್ರೆಡಿ ಕೊಟ್ಟಾರ. ಎಲ್ಲಾ ಮೂಲಂಗಿಗಳು ತರಕಾರಿಗಳು ಅಂತ ಕೊಟ್ಟಾಗ ಏನಾಕೈತ, ಮೂಲಂಗಿ ಎಷ್ಟೇ ಇರ್ಲಿ ಏನೇ ಇರ್ಲಿ ಅವೆಲ್ಲ ಏನ ತರಕಾರಿ ಒಳಗ ಬರ್ತಾವ. ಓಕೆ, ಕರೆಕ್ಟ್ ಐತಿ, ಅದ್ನ ಈ ತರ ಡ್ರಾ ಮಾಡ್ತೀರಿ. ನೆಕ್ಸ್ಟ್, ಕೆಲವು ತರಕಾರಿಗಳು ಆಲೂಗಡ್ಡೆಗಳು. ಯಾವಾಗ್ಲೂ ಕೆಲವು ಹೊತ್ತು ಬಂದಿರ್ತೈತ್ಲ ಅವಾಗ ಸಮ್ ಪಾರ್ಟ್ ಅಷ್ಟೇ ಕನ್ಸಿಡರ್ ಮಾಡ್ಬೇಕು. ಅದ್ರಾಗ ಯಾವಾಗೂ ಎಲ್ಲಾ ಹೊತ್ತು ಬರ್ತೈತ್ಲ ಇನ್ಸೈಡ್ ಅದ್ರೊಳಗ್ ಡ್ರಾ ಮಾಡ್ಬೇಕು. ಓಕೆ, ತಿಳಿತು? ನೆಕ್ಸ್ಟ್, ಕೆಲವು ತರಕಾರಿಗಳು ಆಲೂಗಡ್ಡೆಗಳು ಅಂದಾವ. ಈ ತರಕಾರಿ ಪಾರ್ಟ್ ಐತಿ, ತರಕಾರಿ ಪಾರ್ಟ್ ಒಳಗೆ ಕೆಲವು ಅಂದಾಗ ಕೆಲವು ಅಷ್ಟೇ ಸಮ್ ಪಾರ್ಟ್ ಅಟ್ಟ ತಗೋಬೇಕು, ಆಲೂಗಡ್ಡೆಗಳು ಅಂತ ಕನ್ಸಿಡರ್ ಮಾಡ್ಬೇಕು, ಹೌದು? ಓಕೆ, ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇನ್ನೊಂದು ಎಕ್ಸಾಂಪಲ್ ಏನ್ ತಗೋಬಹುದು? ಆ ಇಲ್ಲಿ ನೋಡ್ರಿ, ಫಸ್ಟ್ ಸ್ಟೇಟ್ಮೆಂಟ್ ಏನದ ನೋಡ್ರಿ, ಕೆಲವು ತರಕಾರಿಗಳು ಮೂಲಂಗಿಗಳು ಅಂತದ. ಸೊ ಇದು ಕರೆಕ್ಟ್ ಆಗೈತು ಇಲ್ಲೋ ಡಿಸಿಷನ್? ಎಲ್ಲಾ ತರಕಾರಿಗಳು ಮೂಲಂಗಿ ಅಂದ್ರೆ ತಪ್ಪಾಕಿತ್ತ. ಯಾಕಂದ್ರ ಮೂಲಂಗಿ ಪಾರ್ಟ್ ಆಫ್ ತರಕಾರಿ, ಬಟ್ ತರಕಾರಿ is not part of ಮೂಲಂಗಿ. ಓಕೆ, ಮೂಲಂಗಿ ತರಕಾರಿ ಒಳಗೈತಿ, ತರಕಾರಿನ ಮೂಲಂಗಿ ಒಳಗಿಲ್ಲ. ಅರ್ಥ ಆಯ್ತು? ಓಕೆ, ಸೊ ಅದಕ್ಕೆ ಏನಕ್ಕೈತಿ ಇಲ್ಲಿ, ಕೆಲವು ತರಕಾರಿಗಳು ಮೂಲಂಗಿಗಳು ಅಂದಾಗ ಹೌದು ಕರೆಕ್ಟ್ ಐತಿ. ಯಾಕಂದ್ರ ಎಲ್ಲಾ ಮೂಲಂಗಿಗಳು ತರಕಾರಿಗಳು ಆದಾಗ ಮತ್ತ ಕೆಲವು ತರಕಾರಿಗಳು ಮೂಲಂಗಿ ಆಗೇ ಆಗ್ತಾವು, ಹೌದು, ಇದು ಕರೆಕ್ಟ್ ಅದ. ಓಕೆ, ನೆಕ್ಸ್ಟ್, ಎಲ್ಲಾ ತರಕಾರಿಗಳು ಮೂಲಂಗಿ ಐತಿ, ಇದು ಕರೆಕ್ಟ್ ಆಕೈತಿ ತಪ್ಪಾಕೈತಿ? ಎಲ್ಲಾ ತರಕಾರಿಗಳು ಮೂಲಂಗಿನ ಹೆಂಗ ಅನ್ನಕ್ ಬರ್ತೈತಿ? ತರಕಾರಿ ಒಳಗ ನಾವು ಟೊಮ್ಯಾಟೊನ ಇರ್ಬೋದು, ಆಲೂಗಡ್ಡೆ ಇರ್ಬೋದು, ಬೇಕಾದಿರ್ಬೋದು, ಬದ್ನಿಕಾಯಿ ಇರ್ಬೋದು, ಚೌಳಿಕಾಯಿ ಇರ್ಬೋದು, ಬೆಂಡಿಕಾಯಿ ಇರ್ಬೋದು, ಎನಿಥಿಂಗ್ ಇರ್ಬೋದು. ಓಕೆ, ಸೊ ಅದ್ ಬಿಟ್ಟ ಎಲ್ಲಾ ತರಕಾರಿ ಇದ್ದಿದ್ದೆಲ್ಲ ಮೂಲಂಗಿನ ಅನ್ನಕ್ ಬರ್ತೈತೆನಾ? ಇಲ್ಲ. ಓಕೆ, ಸೊಪ್ಪು ಇರ್ಬೋದು, ಯಾವುದೇ ತರಕಾರಿ ಇರ್ಬೋದು. ಓಕೆ, ಅವಕ್ಕೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಅದಾವ ತರಕಾರಿ. ಹಂಗಂತೇಳಿ ತರಕಾರಿ ಕಿದ್ದಕ್ಕೆಲ್ಲ ಮೂಲಂಗಿ, ಬದ್ನಿಕಾಯಿಗೂ ಮೂಲಂಗಿ ಅನ್ನಕ್ ಬರಂಗಿಲ್ಲ, ಹೌದು. ಆಲೂಗಡ್ಡಿಗೆ ಮೂಲಂಗಿ ಅನ್ನಕ್ ಬರ್ತೈತಿ? ಇಲ್ಲ. ಸೊ ಮೂಲಂಗಿನ ಬೇರೆ, ಯ- ಮೂಲಂಗಿ ಇದ್ದಿದ್ದೆಲ್ಲ ತರಕಾರಿ, ಬಟ್ ತರಕಾರಿ ಇದ್ದಿದ್ದೆಲ್ಲ ಮೂಲಂಗಿ ಯಾಕಾವು? ಇಲ್ಲ, ಹೌದು. ಅರ್ಥ ಆಗತೈತಿ ನಿಮ್ಗ ಕಾನ್ಸೆಪ್ಟ್? ಈ ತರ ಅರ್ಥ ಮಾಡ್ಕೋಬೇಕಿದ್ನ. ಓಕೆ, ಸೊ ಕೊಟ್ಟಂತದ ನಾವು ಕರೆಕ್ಟ್ ಮೊದಲ್ ಪ್ರಾಪರ್ ಆಗಿ ಅನಲೈಸ್ ಮಾಡ್ಬೇಕು, ಏನ್ ಕೊಟ್ಟಾರಪ್ಪ, ಇದ್ರ ಮೀನಿಂಗ್ ಏನ, ಸೊ ನಾವ್ ಯಾವ ತರ ಡ್ರಾ ಮಾಡ್ಬೇಕು, ನಂತರ ಯಾವ ತರ ಡಿಸಿಷನ್ಸ್ ಕೊಟ್ಟಾರ, ಆ ಡಿಸಿಷನ್ ಒಳಗೆ ಯಾವ್ದು ಕರೆಕ್ಟ್ ಡಿಸಿಷನ್ ಅದ, ಸೊ ನಾವ್ ಅದ್ರೊಳಗೆ ಯಾವ್ದು ಚೂಸ್ ಮಾಡ್ಬೇಕು, ಇದನ್ನೆಲ್ಲ ನಾವ್ ಏನ್ ಮಾಡ್ಬೇಕು, ಥಿಂಕ್ ಮಾಡ್ಬೇಕು. ಓಕೆ, ಸೊ ಇಲ್ಲಿ ಕ್ಲಾರಿಟಿ ಇರ್ಬೇಕು ಮೊದಲು ಅವ್ರು ಏನ್ ಕೊಟ್ಟಾರ ಅನ್ನೋದು. ಓಕೆ, ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇದು ನಿರ್ಣಯ ಟು ಏನಾಗುತ್ತೆ, ಇದ ತಪ್ಪಾಗತ್ತಾ ಕರೆಕ್ಟ್ ಆಗತ್ತಾ? ತಪ್ಪಾಗತ್ತೆ. ಯಾಕಂದ್ರೆ ಎಲ್ಲಾ ತರಕಾರಿಗಳು ಮೂಲಂಗಿ ಅನ್ನಕ್ ಬರಂಗಿಲ್ಲ. ಎಲ್ಲಾ ಮೂಲಂಗಿಗಳು ತರಕಾರಿಗಳು ಹೌದು, ಬಟ್ ಎಲ್ಲಾ ತರಕಾರಿಗಳು ಮೂಲಂಗಿಗಳು ಅಲ್ಲ. ಇಲ್ಲಿ ಗೊತ್ತಾಗೈತ್ ನೋಡ್ರಲ್ಲ, ಯಾಕಂದ್ರೆ ತರಕಾರಿ ಪಾರ್ಟ್ ಮೂಲಂಗಿ, ತರಕಾರಿನ ಮೂಲಂಗಿ ಒಳಗೈತನ. ಈ ತರ ಇದ್ರೆ ನಾವು ಎಲ್ಲಾ ತರಕಾರಿಗಳು ಮೂಲಂಗಿಗಳು ಅನ್ಬೋದಾಗಿತ್ತ. ಬರೀ just we can see it from Venn diagram. Okay, ಈ ಜಸ್ಟ್ ಈ ವೆನ್ ಡಯಾಗ್ರಾಮ್ ನೋಡಿದ್ರೆ ಗೊತ್ತಾಗಿತ್ತು. ಅಕಸ್ಮಾತ್ ಮೂಲಂಗಿ ಹೊರಗಿತ್ತ ತಿಳ್ಕೊರಿ, ಹಿಂಗ ತರಕಾರಿ ಅದ್ರ ಒಳಗಿತ್ತಂದ್ರ ಅವಾಗ ಏನಾಕಿತ್ತು, ಎಲ್ಲಾ ತರಕಾರಿಗಳು ಮೂಲಂಗಿಗಳು ಆಗ್ತಿತ್ತು, ಹೌದು. ಬಟ್ ಇಲ್ಲಿ ಏನಾಗೈತಿ, ತರಕಾರಿ ಒಳಗ್ ಮೂಲಂಗಿ ಐತಿ, ಮೂಲಂಗಿ ಒಳಗ್ ತರಕಾರಿ ಇಲ್ಲ. ಅರ್ಥ ಆಯ್ತು? ನೆಕ್ಸ್ಟ್ ಸ್ಟೇಟ್ಮೆಂಟ್ ತ್ರೀ ಏನೈತಿ, ಕೆಲವು ಆಲೂಗಡ್ಡೆಗಳು ತರಕಾರಿಗಳು ಐತಿ. ಇದು ಕರೆಕ್ಟ್ ತಪ್ಪು? ಕರೆಕ್ಟ್. ಯಾಕಂದ್ರೆ ಆಲ್ರೆಡಿ ನಾವು ಕೊಟ್ಟಿವಿ ಕೆಲವು ತರಕಾರಿಗಳು ಆಲೂಗಡ್ಡೆಗಳು ಅಂದ್ರೆ ಕೆಲವು ಆಲೂಗಡ್ಡೆಗಳು ತರಕಾರಿಗಳು. ಓಕೆ, ಸೊ ಇಲ್ಲಿ ಇವೆರಡು ಕರೆಕ್ಟ್. ಮತ್ ನಿಮ್ಮ ಆಪ್ಷನ್ಸ್ ಒಳಗೆ ಕನ್ಫ್ಯೂಸ್ ಮಾಡ್ತಾರ ಅವ್ರು, ಆಪ್ಷನ್ ಎ ಆಪ್ಷನ್ ಬಿ. ನಿರ್ಣಯ ಒಂದು ಮಾತ್ರ ಸರಿ, ನಿರ್ಣಯ ಎರಡು ಮಾತ್ರ ಸರಿ, ನಿರ್ಣಯ ಎರಡು ಮತ್ತು ಮೂರು ಸರಿ, ನಿ- ನಿರ್ಣಯ ಒಂದು ಮೂರು ಸರಿ, ಎಲ್ಲಾ ನಿರ್ಣಯಗಳು ಸರಿ, ಈ ತರ ಕೊಟ್ಟ ಕೊಡ್ತಾರ. ನೀವು ಕರೆಕ್ಟ್ ಯಾವ ಕರೆಕ್ಟ್ ಅದಾವ ಅನ್ನೋದು ಗೊತ್ತಿದ್ರೆ ಅಷ್ಟೇ ಅಲ್ಲಿ ಆಪ್ಷನ್ ಚೂಸ್ ಮಾಡಕ್ ಬರ್ತೈತಿ. ಸೊ ಇವಾಗ ಕರೆಕ್ಟ್ ಆಗಿ ಗೊತ್ತಾಗ್ಲಿಲ್ಲ ಅಂದ್ರೆ ಏನಾಗುತ್ತ? ಸೊ ಅಲ್ಲಿ ಕನ್ಫ್ಯೂಷನ್ ಸ್ಟಾರ್ಟ್ ಆಗತ್ತ, ಹೌದು? ಸೊ ಕರೆಕ್ಟ್ ಇಲ್ಲಿ ಯಾವ ಕರೆಕ್ಟ್ ಅದಾವ ಅನ್ನೋದು ನೀವು ನೋಡಿ ಅಲ್ಲಿ ಕರೆಕ್ಟ್ ಆಪ್ಷನ್ ಅನ್ನ ಚೂಸ್ ಮಾಡ್ಬೇಕು, ಹೌದು? ಕ್ವಶನ್ ಯಾವ ತರ ಕೊಟ್ಟಿರ್ತಾರ ನಮ್ಮ ಮೇಲೆ, ಆ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಎರಡು ಅಥವಾ ಮೂರು ಹೇಳಿಕೆಗಳಿಗೆ ಎರಡು ಅಥವಾ ಮೂರು ನಿರ್ಣಯಗಳನ್ನು ಕೊಟ್ಟಿದೆ. ಹೇಳಿಕೆಗಳನ್ನು ಸತ್ಯ ಎಂದು ತಿಳಿದುಕೊಂಡು ಯಾವ ತೀರ್ಮಾನ ನಿಯಮಗಳು ತಾರ್ಕಿಕವಾಗಿ ಸರಿಹೊಂದುತ್ತವೆ ಎಂಬುದನ್ನು ಕೊಟ್ಟಿರುವ ಆಯ್ಕೆಗಳಿಂದ ಗುರುತಿಸಿ ಅಂತದ, ಹೌದು? ಸೊ ಎರಡು ಅಥವಾ ಮೂರು ನಿರ್ಣಯಗಳನ್ನು ಕೊಟ್ಟಿದೆ. ಹೇಳಿಕೆಗಳನ್ನು ಸತ್ಯ ಎಂದು ತಿಳಿದುಕೊಂಡು ಅವ್ರ ಎನಿ ಸ್ಟೇಟ್ಮೆಂಟ್ ಕೊಡ್ಲಿ, ಅವ್ರು ನೀವು ಸತ್ಯ ಅಂತ ಹೇಳಿ ತಿಳ್ಕೊಂಡ್ ಅಲ್ಲಿ ಡ್ರಾ ಮಾಡ್ಬೇಕು. ಓಕೆ, when diagram ಅರ್ಥ ಆಯ್ತು. ಅಲ್ಲಿ ಎಲ್ಲಾ ಆನೆಗಳು ಹುಲಿಗಳು ಅಂತ ಕೊಟ್ರ ತಿಳ್ಕೊ. ಸೊ ನೀವ್ ಏನ್ ಮಾಡ್ಬೇಕಲ್ಲಿ, ಆನೆಗಳು ಎಲ್ಲಾ ಆನೆಗಳು ಏನದಾವು ಹುಲಿಗಳು ಅಂತೇಳಿ ಹಿಂಗ ಡ್ರಾ ಮಾಡ್ಬೇಕ. ಸರ್ ಆನೆಗಳು ಹುಲಿಗಳು ಹೆಂಗ ಅಕ್ಕಾವ್ರಿ, ಇದು ತಪ್ಪಕೈತ್ರಿ, ಈ ತರ ಇರಂಗಿಲ್ಲ. ಯಾಕಂದ್ರ ಅವ್ರ ಏನ್ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ಅವನ್ನೆಲ್ಲ ಸತ್ಯ ಅಂತ ತಿಳ್ಕೊಬೇಕು ನೀವು. So they have already given in question. Okay, ಇಲ್ಲಿ ನೋಡ್ರಿ, for two or three statements of below questions, two or three decisions are given. Choose from the given options thinking the statements as true. ಏನ ಸ್ಟೇಟ್ಮೆಂಟ್ ಗಳ ಸತ್ಯ ಅಂತ ಹೇಳಿ ತಿಳ್ಕೊರಿ ಅಂದಾರ ಅವ್ರು. ಓಕೆ, ಸೊ ನೀವು ಅಲ್ಲಿ ಏನ್ ಮಾಡ್ಬೇಕು, ಯಾಕಂದ್ರೆ ನಮ್ಗೆ ವೆನ್ ನಕ್ಷೆ ಹಾಕುವಾಗ ನಾವೆಲ್ಲ ವಿಚಾರ ಮಾಡ್ತೀವಿ, ಏ ಸಸ್ಯಾಹಾರಿಗಳು ಪ್ರಾಣಿ ಏನ ಮಾಂಸಾಹಾರಿಗಳು ಇದೆಲ್ಲ ಡಿಸ್ಕಸ್ ಮಾಡುವಾಗ ಏನ್ ಮಾಡಿದ್ವಿ, ಈ ಸಸ್ಯಾಹಾರಿಗಳು ಹೆಂಗ್ ಪ್ರಾಣಿ ಮಾಂಸಾಹಾರಿಗಳು ಆಕಾವು, ಮಾಂಸಾಹಾರಿಗಳು ಹೆಂಗ್ ಪ್ರಾಣಿ ಸಸ್ಯಾಹಾರಿಗಳು ಆಕಾವು, ಆನೆಗಳು ಹೆಂಗ್ ಮಾಂಸಾಹಾರಿಗಳು ಆಕಾವು, ಹಿಂಗೆಲ್ಲ ಕ್ವಶನ್ಸ್ ಬರ್ತಿದ್ವು, ಹೌದು? ಯಾವಾಗ ವೆನ್ ನಕ್ಷೆ ಮೇಲೆ ಕ್ವಶನ್ಸ್ ಮಾಡುವಾಗ, ಹೌದು? ಬಟ್ ಇಲ್ಲಿ ಹೆಂಗನ ಹೇಳಿಕೆಗಳು ಮತ್ತು ನಿರ್ಣಯಗಳು ಏನ್ ಕೊಟ್ಟಿರ್ತಾರಲ್ಲ, ಅವ್ರ ಹೇಳಿಕೆಗಳೊಳಗ ಆ ಎಲ್ಲಾ ಆನೆಗಳು ಮಾಂಸಾಹಾರಿಗಳು ಅಂತ ಕೊಟ್ಟಿದ್ರು ನೀವು ಹಂಗ ಡ್ರಾ ಮಾಡ್ಬೇಕು. ಓಕೆ, ಸೊ ಆನೆಗಳು ಮಾಂಸಾಹಾರಿಗಳು ಯಾವ ತರ ಆಗ್ತಾವು ಈ ತರ ಎಲ್ಲ ಅನ್ಕೋಬಾರ್ದು. ಓಕೆ, ಯಾಕಂದ್ರ ಅವ್ರು ಆಲ್ರೆಡಿ ಕೊಟ್ಟಾರ, ಅವ್ರು ಏನೇ ಸ್ಟೇಟ್ಮೆಂಟ್ಸ್ ಕೊಟ್ರು ಅವೆಲ್ಲ ಟ್ರೂ ಅಂತೇಳಿ ನಾವು ಅಸಂಪ್ಷನ್ ಮಾಡ್ಬೇಕು. ಓಕೆ, ಸೊ ಬಟ್ ಅಲ್ಲಿ ಇದ್ರಾಗ ಏನ್ ಮಾಡ್ತಿದ್ವಿ, ವೆನ್ ನಕ್ಷೆ ಒಳಗ ಈಗ ಸಸ್ಯಾಹಾರಿಗಳು ಮಾಂಸಾಹಾರಿಗಳು ಆನೆಗಳು ಕೊಟ್ಟಾಗ ಏನ್ ಮಾಡ್ತಿದ್ವಿ, ಆನೆಗಳು ಸಸ್ಯಾಹಾರಿಗಳು ಅಷ್ಟೇ ಇಡ್ತಿದ್ವಿ, ನೆಕ್ಸ್ಟ್ ಮಾಂಸಾಹಾರಿಗಳು ಬೇರೆ ಇಡ್ತಿದ್ವಿ, ಮತ್ ಸಸ್ಯಾಹಾರಿಗಳು ಮಾಂಸಾಹಾರಿಗಳು ಎರಡು ಇದ್ದಿದ್ದು ನಡು ಇಡ್ತಿದ್ವಿ, ಹೌದಾ? ಹಂಗ್ ಮಾಡ್ತಿದ್ವಿ, ಹೌದು? ಬಟ್ ಇಲ್ಲಿ ಏನ್ ಮಾಡ್ಬೇಕು, ಅವ್ರ ಏನೇ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರಲ್ಲ, ಎನಿ ಸ್ಟೇಟ್ಮೆಂಟ್ ಇದ್ರು ನಾವ ಅದ್ರ ಪ್ರಕಾರನೇ ಡ್ರಾ ಮಾಡ್ಬೇಕು. According to that statements only we have to draw. Okay, ಎಲ್ಲಾ ಪೆನ್ಸಿಲ್ಗಳು ಪೆನ್ನುಗಳು. ಓಕೆ, ಪೆನ್ಸಿಲ್ಗಳು ಅದಾವ ಪೆನ್ನುಗಳು ಅದಾವ. ಈಗ ಎಲ್ಲಾ ಪೆನ್ಸಿಲ್ಗಳು ಪೆನ್ನುಗಳು ಅಂದಾಗ ಇದು ಪೆನ್ನುಗಳು ಅನ್ಕೊಳ್ಳೋಣ. ಓಕೆ, ಪೆನ್ನುಗಳು. ಓಕೆ, ಎಲ್ಲಾ ಪೆನ್ಸಿಲ್ಗಳು ಪೆನ್ನುಗಳು ಅಂತ ಕೊಟ್ಟಾರ. ಸೊ ಎಲ್ಲಾ ಪೆನ್ಸಿಲ್ಗಳು ಪೆನ್ಸಿಲ್ಗಳು ಏನಿರ್ತಾವಲ್ಲ, ಎಲ್ಲಾ ಪೆನ್ನುಗಳು ಅಂದಾಗ ಏನ್ ಮಾಡ ಆಗತ್ತಿದು, ಪೆನ್ಸಿಲ್ಗಳು ಅನ್ನೋದ ಪೆನ್ನುಗಳು ಒಳಗಡೆ ಬರುತ್ತೆ. ಹೌದು, ಕರೆಕ್ಟ್ ಅದ? ಪೆನ್ಸಿಲ್ಗಳು. ಓಕೆ, ಸೊ ಎಲ್ಲಾ ಪೆನ್ಸಿಲ್ಗಳು ಏನದಾವ, ಪೆನ್ನುಗಳು ಅದಾವ. ಪೆನ್ಸಿಲ್ಗಳು ಎಷ್ಟ್ ಅದಾವಲ್ಲ ಇವೆಲ್ಲ ಎಲ್ಲಾ ಏನಿವ ಪೆನ್ನುಗಳು ಒಳಗೆ ಬರ್ತಾವ. ಓಕೆ, ನೆಕ್ಸ್ಟ್ ಎಲ್ಲಾ ಪೆನ್ನುಗಳು ಪುಸ್ತಕಗಳು ಅಂದಾರ. ಓಕೆ, ಎಲ್ಲಾ ಪೆನ್ನುಗಳು ಪುಸ್ತಕಗಳು ಅಂದಾಗ ಈ ಪೆನ್ನುಗಳು ಏನೈತ್ಲೆ ಇದು ಎದ್ರೊಳಗೆ ಬರ್ಬೇಕು, ಪುಸ್ತಕಗಳು ಒಳಗಡೆ ಬರ್ಬೇಕು. ಯಾಕಂದ್ರ ಓಕೆ, ಎಲ್ಲಾ ಪೆನ್ನುಗಳು ಎಲ್ಲಾ ಪೆನ್ನುಗಳು ಪುಸ್ತಕಗಳು ಅಂದಾಗ ಈ ತರ ಬರುತ್ತೆ. ಹೌದು, ಅಂದ್ರ ಪೆನ್ನುಗಳು ಇದ್ದಿದ್ ಏನಾಗುತ್ತೆ, ಇದು ಪುಸ್ತಕಗಳು ಒಳಗಡೆ ಬರುತ್ತ. ಹೌದು, ಏನ್ ಕನ್ಫ್ಯೂಷನ್ ಅದ ಇಲ್ಲಿ? ಸೊ ಇಲ್ಲಿ ಏನ್ ಅರ್ಥ ಆಯ್ತು, ಇವೆಲ್ಲಾ ಪೆನ್ಸಿಲ್ಗಳು ಇದ್ದಿದ್ ಪೆನ್ನುಗಳು ಅಂದಾಗ ಎಲ್ಲಾ ಪೆನ್ಸಿಲ್ಗಳು ಪೆನ್ನುಗಳ ಸರ್ಕಲ್ ಏನೈತ್ಲೆ ಅದ್ರೊಳಗಡೆನೆ ಬರ್ಬೇಕು. ಓಕೆ, ಸೊ ಎಲ್ಲಾ ಪೆನ್ನುಗಳು ಪುಸ್ತಕಗಳು ಅಂದಾಗ ಎಲ್ಲಾ ಪೆನ್ನುಗಳು ಏನಿದಲ್ಲ ಆ ಪೆನ್ನುಗಳು ಇದ್ದಿದ್ದೆಲ್ಲ ಸರ್ಕಲ್ ಪುಸ್ತಕಗಳು ಸರ್ಕಲ್ ಒಳಗಡೆ ಬರ್ಬೇಕು. ಹೌದು, ನಾವ್ ಆ ತರಾನೇ ಡ್ರಾ ಮಾಡ್ಬೇಕು. ಇರ್ಲಿಲ್ಲ ಅಂದ್ರೆ ಏನಾಗತ್ತ, ರಾಂಗ್ ಆಗತ್ತ ನಮ್ದು. ಓಕೆ, ಸೊ ಇಲ್ಲಿ ಏನ್ ಮಾಡಿದ್ವಿ ನಾವು, ಹೇಳಿಕೆ ಪ್ರಕಾರ ನಾವ್ ಏನ್ ಮಾಡ್ಬೇಕು, ಈಗ ವೆನ್ ನಕ್ಷೆ ಆಲ್ರೆಡಿ ಡ್ರಾ ಮಾಡಿವಿ. ಓಕೆ, ನೆಕ್ಸ್ಟ್ ಏನ್ ಮಾಡ್ಬೇಕು, ಈ ಕೆಳಗೆ ನಿರ್ಣಯಗಳು ಡಿಸಿಷನ್ಸ್ ಏನ್ ಕೊಟ್ಟಿರ್ತಾರಲ್ಲ ಅದನ್ನ ನೋಡ್ಬೇಕೀಗ. ಸೊ ಅಲ್ಲಿ ಏನಾದ್ರೂ ಈ ಕರೆಕ್ಟ್ ಆಗಿ ನೀವು ಡ್ರಾ ಮಾಡಿದ್ರೆ ಡಿಸಿಷನ್ಸ್ ಯಾವ್ದು ಕರೆಕ್ಟ್ ಅದ, ಯಾವ ನಿರ್ಣಯ ತಪ್ಪದ ಅನ್ನೋದನ್ನ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಯಾವಾಗ ಯಾವಾಗ ನೀವು ಈ ವೆನ್ ನಕ್ಷೆಯನ್ನ ಕರೆಕ್ಟ್ ಆಗಿ ಡ್ರಾ ಮಾಡ್ತಿರಲ್ಲ ಅವಾಗ ಮಾತ್ರ ಸಾಧ್ಯ. ಓಕೆ, ಇಲ್ಲಿ ನೋಡಿ, ಫಸ್ಟ್ ನಿರ್ಣಯ ಏನದ, ಕೆಲವು ಪೆನ್ಸಿಲ್ಗಳು ಪುಸ್ತಕಗಳು ಅಂತದ. ಓಕೆ, ಕೆಲವು ಪುಸ್ತ ಪೆನ್ಸಿಲ್ಗಳು ಪುಸ್ತಕಗಳು ಕರೆಕ್ಟ್, ಇದು ಕರೆಕ್ಟ್ ಅದ. ಹೌದು. ನೆಕ್ಸ್ಟ್, ಕೆಲವು ಪುಸ್ತಕಗಳು ಪೆನ್ನುಗಳು ಅಂತದ, ಇದು ಕರೆಕ್ಟ್ ಅದ. ಕೆಲವು ಪೆನ್ಸಿಲ್ಗಳು ಪುಸ್ತಕಗಳು ಅಂತ ಕೊಟ್ಟಾರ. ಓಕೆ, ಕೆಲವು ಪೆನ್ಸಿಲ್ಗಳು ಪುಸ್ತಕಗಳು ಆಗಂಗಿಲ್ಲ, ಎಲ್ಲಾ ಪುಸ್ತಕ ಪೆನ್ಸಿಲ್ಗಳು ಪುಸ್ತಕಗಳು ಆಗತ್ತೆ ಇಲ್ಲಿ. ಅರ್ಥ ಆಗತೈತಿ ನಿಮ್ಗೆ? ಯಾಕಂದ್ರೆ ಪೆನ್ಸಿಲ್ಗಳು ಪೆನ್ನುಗಳು ಆಗೈತಿ, ಪೆನ್ನುಗಳು ಪುಸ್ತಕಗಳು ಆಗೈತಿ ಅಂದ್ರೆ ಈ ಎಲ್ಲಾ ಪೆನ್ಸಿಲ್ಗಳು ಇದ್ದ ಪುಸ್ತಕಗಳು ಆಗೇ ಆಕೈತಿ ಅಲ್ವಾ? ಒಂದ್ ಸೆಕೆಂಡ್, ನಿಮ್ಗೆ ಇನ್ನೊಂದ್ ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಯಾಕಂದ್ರೆ STATEMENTS AND DECISIONS ಅಂದಷ್ಟು ಈಜಿ ಇಲ್ಲ. ನೀವು ಯಾವಾಗ ಕಾನ್ಸೆಪ್ಟ್ ಅರ್ಥ ಮಾಡ್ಕೋತಿರಲ್ಲ ಅವಾಗ ಅಷ್ಟೇ ಗೊತ್ತಾಗುತ್ತೆ. ಇಲ್ಲಿ ನೋಡ್ರಿ, ಇನ್ನೊಂದ್ ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಓಕೆ.
ವಿದ್ಯಾರ್ಥಿಗಳು ಅದ, ಓಕೆ. ಮಾನವರು ಅದ ಎರಡನೇ ವೃತ್ತ, ಮೂರನೇ ವೃತ್ತ ಜೀವಿಗಳದ. ಓಕೆ, ಈಗ ನೋಡ್ರಿ ಇಲ್ಲಿ ಏನ್ ಅರ್ಥ ಆಗತ್ ನಿಮ್ಗೆ? ಎಲ್ಲಾ ವಿದ್ಯಾರ್ಥಿಗಳು ಮಾನವರು. ಓಕೆ, ಯಾಕಂದ್ರೆ ಮಾನವರು ಒಳಗ್ ವಿದ್ಯಾರ್ಥಿಗಳು ಬಂದಾರ ಅಂದ್ರೆ ಎಲ್ಲಾ ವಿದ್ಯಾರ್ಥಿಗಳು ಮಾನವರು. ಓಕೆ, ಮಾನವರು ಜೀವಿಗಳು ಒಳಗ್ ಬಂದಾರ ಅಂದ್ರೆ ಎಲ್ಲಾ ಮಾನವರು ಜೀವಿಗಳು. ಹೌದು, ಎಲ್ಲಾ ಜೀವಿಗಳು ಮಾನವರು ಅನ್ನಕ್ ಬರುತ್ತಾ? ಎಲ್ಲಾ ವಿದ್ಯಾರ್ಥಿ ಎಲ್ಲಾ ಜೀವಿಗಳು ವಿದ್ಯಾರ್ಥಿಗಳು ಅನ್ನಕ್ ಬರುತ್ತಾ? ಎಲ್ಲಾ ವಿದ್ಯಾರ್ಥಿಗಳು ಏನದಾರಲ್ಲ ಇವರು ಇವರು ಮಾನವರು. ಎಲ್ಲಾ ಮಾನವರು ಏನದಾರಲ್ಲ ಇವರು ಜೀವಿಗಳು. ಓಕೆ, ಈಗ ಫಸ್ಟ್ ಇಲ್ಲಿ ತರಾನ ಮಾಡೋಣ. ಈಗ ನೀವು ಎಲ್ಲಾ ಪ- ಕೆಲವು ಪೆನ್ಸಿಲ್ಗಳು ಪುಸ್ತಕಗಳು ಅನ್ನೋದ್ಲೆ ಕರೆಕ್ಟ್ ಅಂದ್ರೆ, ಈಗ ನೋಡ್ರಿ ಕೆಲವು ವಿದ್ಯಾರ್ಥಿಗಳು ಜೀವಿಗಳು ಅಂದ್ರೆ ಕರೆಕ್ಟಾ? ಕೆಲವು ವಿದ್ಯಾರ್ಥಿಗಳು ಜೀವಿಗಳು ಅಂದ್ರೆ ಕರೆಕ್ಟಾ? ಬಟ್ ಕೆಲವು ಜೀವಿಗಳು ವಿದ್ಯಾರ್ಥಿಗಳು ಅಂತ ಹೇಳತ್ತಿಲ್ಲ, ಕೆಲವು ವಿದ್ಯಾರ್ಥಿಗಳು ಜೀವಿಗಳು ಅಂತ ಹೇಳತ್ತಾನೆ. ಇದೊಂದು ಕ್ವಶನ್ ನೋಡ್ರಿ, ನಂಗೆ ಕರೆಕ್ಟ್ ಆಗಿ ನಿಮ್ಗೆ ಅರ್ಥ ಮಾಡಿಸ್ತೀನಿ. ಓಕೆ, ನಿಮ್ ಕನ್ಫ್ಯೂಷನ್ಸ್ ಕ್ಲಿಯರ್ ಆಗತ್ತೆ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ವಿದ್ಯಾರ್ಥಿಗಳು ಮಾನವರು ಒಳಗದಾರ. ಈಗ ಎಲ್ಲಾ ವಿದ್ಯಾರ್ಥಿಗಳು ಮಾನವರು. ಓಕೆ, ಎಲ್ಲಾ ವಿದ್ಯಾರ್ಥಿಗಳು ಮಾನವರು, ಎಲ್ಲಾ ಮಾನವರು ಜೀವಿಗಳು ಅಂದ್ರ ಎಲ್ಲಾ ವಿದ್ಯಾರ್ಥಿಗಳು ಜೀವಿಗಳು ಆಕಾರ ಏನ್ ಕೆಲವು ವಿದ್ಯಾರ್ಥಿಗಳು ಜೀವಿಗಳು, ಕೆಲವು ನಿರ್ಜೀವಿಗಳು ಆಕಾರ? ಕೆಲವು ವಿದ್ಯಾರ್ಥಿಗಳು ಜೀವಿಗಳು. ಆ when diagram ನೋಡ್ರಿ, ಇದು ಕರೆಕ್ಟ್ ತಪ್ಪು ಸ್ಟೇಟ್ಮೆಂಟ್ ಯಾರ ನಂಗೆ. ಈಗ ಜೀವಿಗಳೊಳಗ ಮಾನವರು, ಮಾನವರ ಒಳಗ ವಿದ್ಯಾರ್ಥಿಗಳ ಅಂದ್ರೆ ಇದ್ದ ವಿದ್ಯಾರ್ಥಿಗಳೆಲ್ಲ ಜೀವಿಗಳು ಆಗ್ಲೇಬೇಕಲ್ಲ. ಗೊತ್ತಾಗತೈತಿ ನಿಮ್ಗ? ಅರ್ಥ ಮಾಡ್ಕೋರಿ, ಇದೊಂದು ಕ್ವಶನ್ ಮಾಡಿ ಇವತ್. ಬಟ್ ಈ ಒಂದ್ ಕ್ವಶನ್ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡ್ರೆ ನೀವು ಎನಿ ಕ್ವಶನ್ ಕೊಟ್ರು ಇದು, ಯಾಕಂದ್ರೆ ಇದಕ್ಕೆ ಯಾವ ಫಾರ್ಮುಲಾ ಬೇಕಾಗಿಲ್ಲ, ಏನ್ ಬೇಕಾಗಿಲ್ಲ, ಬಟ್ ನೀವು ಜಸ್ಟ್ ಥಿಂಕ್ ಮಾಡ್ಬೇಕಷ್ಟ. ಈಗ ಇನ್ನೊಂದ್ ಕ್ವಶನ್ ಕೇಳ್ತೀನಿ ನೋಡ್ರಿ. ಕೆಲವು ಮಾನವರು ಜೀವಿಗಳು, ಕರೆಕ್ಟ್ ತಪ್ಪು? ಕೆಲವು ಜೀವಿಗಳು ಮಾನವರು, ಮಾನವರು ಇದ್ದು ಜೀವಿಗಳು ಒಳಗೈತೆ ಅಂದ್ರೆ ಜೀವಿಗಳು ಮಾನವರು ಬಿಟ್ಟು ಮತ್ ಬೇರೆನೂ ಇರ್ಬೋದು, ಹೌದು. ಸೊ ಆದ್ದರಿಂದ ಕೆಲವು ಜೀವಿಗಳು ಮಾನವರು ಅಂತ ಕನ್ಸಿಡರ್ ಮಾಡ್ಬೇಕ. ಅದ ಕೆಲವು ಮಾನವರು ಜೀವಿಗಳು ಅಂದ್ರೆ ಏನಾಕೈತಿ, ತಪ್ಪಾಕತ್ತೆ. ಯಾಕಂದ್ರೆ ಇದ್ದಿದ್ ಮಾನವರು ಎದ್ರಾಗದಾರ, ಜೀವಿಗಳೊಳಗದಾರ. ಸೊ ಎಲ್ಲಾ ಮಾನವರು ಜೀವಿಗಳೊಳಗದಾರ ಅಂದ್ರೆ ಎಲ್ಲಾ ಮಾನವರು ಜೀವಿಗಳು. ಅದೇ ಕೆಲವು ಮಾನವರು ಜೀವಿಗಳು ಅನ್ನಕ್ ಬರಲ್ಲ. ಏನಕ್ಕಂದ್ರ ಇದ್ದಿದ್ ಮಾನವರು ಸರ್ಕಲ್ ಏನದ ಅದ್ ಇರೋದ ಜೀವಿಗಳು ಒಳಗದ ಅಂದ್ರ ಇದ್ದಿದ್ ಮಾನವರೆಲ್ಲರೂ ಜೀವಿಗಳಾಗ್ತಾರ. ಸೊ ವಿದ್ಯಾರ್ಥಿಗಳು ಮಾನವರು ಒಳಗೈತೆ ಅಂದ್ರ ಎಲ್ಲಾ ವಿದ್ಯಾರ್ಥಿಗಳು ಮಾನವರು, ಎಲ್ಲಾ ವಿದ್ಯಾರ್ಥಿಗಳು ಮಾನವರು ಅದಾರ ಅಂದ್ರೆ ಎಲ್ಲಾ ವಿದ್ಯಾರ್ಥಿಗಳು ಜೀವಿಗಳನ್ನು ಹಾಗೆ ಆಗತ್ತ. ಯಾಕಂದ್ರ.
ವಿದ್ಯಾರ್ಥಿಗಳು ಇರುವುದು ಮಾನವರು ಒಳಗೈತೆ ಅಂದ್ರ ಆ ಮಾನವರು ಇರುವುದು ಎದ್ರ ಒಳಗೈತಿ? ಜೀವಿಗಳ ಒಳಗೈತಿ. ಹಾಗಿದ್ರೆ ವಿದ್ಯಾರ್ಥಿಗಳು ಇದ್ದಾರ ಜೀವಿಗಳು ಆಗ್ಲೇಬೇಕು. ಅರ್ಥ ಆಗತೈತಿ ನಿಮ್ ಕಾನ್ಸೆಪ್ಟ್? ವೆರಿ ಈಸಿ ಕಾನ್ಸೆಪ್ಟ್ ಇದೆ. ಯಾವಾಗ ಈಸಿ ಅಂದ್ರೆ whenever you understand clearly those statements, okay? ಯಾವಾಗ ನಿಮ್ಗೆ ಅವಾಗ ಕ್ಲಿಯರ್ ಆಗಿ ಅರ್ಥ ಆಗಲ್ಲ ಸ್ಟೇಟ್ಮೆಂಟ್ಗಳು ಏನ್ ಕೊಟ್ಟಾರಪ್ಪ ಇವ್ರ, ಏನ್ ಎಲ್ಲಾ ಪೆನ್ನುಗಳು ಪುಸ್ತಕಗಳು, ಎಲ್ಲಾ ಪೆನ್ಸಿಲ್ಗಳು ಹೆಂಗ್ ಪೆನ್ನುಗಳು ಆಕಾವು, ಎಲ್ಲಾ ಪೆನ್ನುಗಳು ಹೆಂಗ್ ಪುಸ್ತಕಗಳು ಆಕಾವು ಅಂತೇಳಿ ಹಿಂಗ್ ಕನ್ಫ್ಯೂಷನ್ ಮಾಡ್ಕೊಂಡ್ರೆ ಅಂದ್ರೆ ಇದು ಬರಂಗಿಲ್ಲ. ಅವ್ರ ಏನ್ ಕೊಟ್ಟಾರಲ್ಲ ಅದೇ ಸತ್ಯ ಅಂತ ತಿಳ್ಕೊಬೇಕು, ಅದನ್ನ ಡ್ರಾ ಮಾಡ್ಬೇಕು, ಅದ್ರ ಪ್ರಕಾರ ನಾವು STATEMENTS AND DECISIONS ನೋಡ್ಬೇಕು, ಇಷ್ಟೇ. ಅದಷ್ಟೇ ತಲೆಯಾಗಿರ್ಬೇಕು. ಹೌದು, ಅದ್ರಾಗ ನಿರ್ಣಯ ಒಂದು ಕರೆಕ್ಟ್ ಆಗಿಲ್ಲ. ನೀವು ಕ್ಯಾಶುವಲ್ ಆಗಿ ಥಿಂಕ್ ಮಾಡ್ರೆ ನಿರ್ಣಯ ಒಂದು ಕರೆಕ್ಟ್ ಅಲ್ಲ. ಯಾಕಂದ್ರೆ ಕೆಲವು ಪೆನ್ಸಿಲ್ಗಳು ಪುಸ್ತಕಗಳು ಹೆಂಗ್ ಕರೆಕ್ಟ್ ಆಕೈತಿ, ಪೆನ್ಸಿಲ್ಗಳು ಹೆಂಗ್ ಪುಸ್ತಕಗಳು ಆಕಾವು ಆಗೋದಿಲ್ಲ. ಓಕೆ, ಕೆಲವು ಪುಸ್ತಕಗಳು ಪೆನ್ಗಳು ಹೆಂಗ್ ಆಕಾವು ಅದು ಆಗೋದಿಲ್ಲ ಯಾವಾಗ ನೀವು ಕ್ಯಾಶುವಲ್ ಆಗಿ ಥಿಂಕ್ ಮಾಡ್ರಿ ಅಂದ್ರ. ಬಟ್ ಅಲ್ಲಿ ಕೊಟ್ಟಿರುವ ಹೇಳಿಕೆಗಳ ಪ್ರಕಾರ ನೀವು ವಿಚಾರ ಮಾಡಿದ್ರೆ ಸೊ ನಾವು ಆ ವೆನ್ ನಕ್ಷೆಯನ್ನು ನೋಡ್ಬೇಕು. ಸೊ ಅದರ ಪ್ರಕಾರ ಯಾವ ನಿರ್ಣಯ ಸರಿ ಇದೆ ಯಾವ್ದು ತಪ್ಪಿದೆ ಅನ್ನೋದನ್ನ ನೋಡಿ ಡಿಸೈಡ್ ಮಾಡ್ಬೇಕು. ಓಕೆ ಓಕೆ ಇನ್ನೊಂದು ಇಲ್ಲೇ ಕೊಡ್ತೀನಿ ನೋಡ್ರಿ, ಇದ್ರ ಮೇಲೆ ಯಾವ್ದು ಜೀವಿಗಳು ವಿದ್ಯಾರ್ಥಿಗಳು ಮಾನವರ ಮೇಲೇನೆ. ಓಕೆ, ಕೆಲವು ಮಾನವರು ವಿದ್ಯಾರ್ಥಿಗಳು ಅಂತ ಬರಿಬಹುದು. ಯಾಕಂದ್ರೆ ಮಾನವರೊಳಗ ವಿದ್ಯಾರ್ಥಿಗಳು ಇರ್ಬಹುದು, ಅವಿದ್ಯಾವಂತರು ಇರ್ಬಹುದು, ನೆಕ್ಸ್ಟ್ ದನಕಾಯವ್ರು ಇರ್ಬಹುದು. ಓಕೆ, ಸೊ ಕೆಲವು ಮಾನವರು ಅಂದ್ರೆ ಕೆಲವು ಮಾನವ ಮಾನವರು ಏನಿರ್ತಾರಲ್ಲ ಅವ್ರು ವಿದ್ಯಾರ್ಥಿಗಳು ಇರ್ತಾರ. ಹಂಗಂತೇಳಿ ಕೆಲವು ವಿದ್ಯಾರ್ಥಿಗಳು ಮಾನವರು ಅನ್ನೋದಕ್ಕೆ ಬರಂಗಿಲ್ಲ. ಯಾಕಂದ್ರೆ ಇದ್ದಿದ್ದ ವಿದ್ಯಾರ್ಥಿಗಳೆಲ್ಲ ಮಾನವರು ಒಳಗ ಅದಾರು. ಹೌದು, ಸೊ ನೀವು ಕರೆಕ್ಟ್ ಆಗಿ ಥಿಂಕ್ ಮಾಡ್ಬೇಕಿಲ್ಲ. ಹೌದು, ನೆಕ್ಸ್ಟ್ ಇನ್ನೊಂದು ಸ್ಟೇಟ್ಮೆಂಟ್ ನೋಡ್ರಿ, ಕೆಲವು ಜೀವಿಗಳು ವಿದ್ಯಾರ್ಥಿಗಳು, ಕರೆಕ್ಟ್ ತಪ್ಪು? ಏ, ವಿದ್ಯಾರ್ಥಿಗಳು ಜೀವಿ ಒಳಗದಾರ ಅಂದ್ರೆ ಕೆಲವು ಜೀವಿಗಳು ವಿದ್ಯಾರ್ಥಿಗಳು ಆಗಾಕಬೇಕಲ್ಲ. ಎಲ್ಲಾ ಮಾನವರು ವಿದ್ಯಾರ್ಥಿಗಳು ತಪ್ಪಾಗತ್ತ? ಹೌದು, ಎಲ್ಲಾ ಜೀವಿಗಳು ವಿದ್ಯಾರ್ಥಿಗಳು ಅನ್ಬೋದನ? ವಿದ್ಯಾರ್ಥಿಗಳು ಇದ್ದು ಜೀವಿಗಳ ಒಳಗೈತೆ, ಜೀವಿಗಳು ವಿದ್ಯಾರ್ಥಿಗಳ ಒಳಗಿಲ್ಲ. ಹೌದು, ಅಷ್ಟೇ ಸಿಂಪಲ್ ಅರ್ಥ ಮಾಡ್ಕೋರಿ ಈಗ. ಆಯ್ತು, ನೆಕ್ಸ್ಟ್ ಕೆಲವು ವಿದ್ಯಾರ್ಥಿಗಳು ಮಾನವರು ಅನ್ಬೋದು. ಇದ್ದಿದ್ದ ಎಲ್ಲಾ ವಿದ್ಯಾರ್ಥಿಗಳು ಮಾನವರು ಅದಾರ ಅಂದ್ರೆ ಎಲ್ಲಾ ವಿದ್ಯಾರ್ಥಿಗಳು ಮಾನವರು ಬರ್ಬೇಕು, ಕರೆಕ್ಟ್ ಡಿಸಿಷನ್. ಓಕೆ, ಅದ್ ಬಿಟ್ಟು ಕೆಲವು ವಿದ್ಯಾರ್ಥಿಗಳು ಮಾನವರು ಅಂದ್ರೆ ಇನ್ ಕೆಲವ್ರು ಏನ ಅವ್ರೇನ ವಿದ್ಯಾರ್ಥಿ ಮಾನವರು ಬಿಟ್ಟು ಹೊರಗದಾರನ, ಇದ್ದಾರೆಲ್ಲ ವಿದ್ಯಾರ್ಥಿಗಳು ಮಾನವರು ಒಳಗಡೆ ಏನದಾರು. ಸೊ ಎಲ್ಲಾ ವಿದ್ಯಾರ್ಥಿಗಳು ಮಾನವರನ್ನ ಆಗ್ಬೇಕಲ್ಲ. ಇಷ್ಟು ಥಿಂಕ್ ಮಾಡ್ರಿ ನೀವು. ಇಲ್ಲಿ ಬಿಟ್ಟು ವಿದ್ಯಾರ್ಥಿಗಳು ಮತ್ ಹೊರಗೆ ಬ್ಯಾರೇನು ಇರ್ಬೋದ್ಲ, ಹಿಂಗೆಲ್ಲ ಥಿಂಕ್ ಮಾಡ್ಬೇಡ್ರಿ. ಯಾಕಂದ್ರೆ ಸ್ಟೇಟ್ಮೆಂಟ್ ಒಳಗೆ ಏನ್ ಕೊಟ್ಟಾರ ಪ್ರಶ್ನೆದವ್ರ, ಎಲ್ಲಾ ವಿದ್ಯಾರ್ಥಿಗಳು ಮಾನವರು ಅಂತ ಹೇಳ್ಯಾರ. ಅರೆ ಇದ್ದಿದ್ದ ಎಲ್ಲಾ ವಿದ್ಯಾರ್ಥಿಗಳು ಮಾನವರ ಅಂತ ಕನ್ಸಿಡರ್ ಮಾಡ್ರಿ ಅಂದ್ರ ಆಮೇಲೆ ಕೆಲವು ವಿದ್ಯಾರ್ಥಿಗಳು ಮಾನವರು ಅಂತ ಹೇಳಿ ಹೇಳಕ್ ಬರೋದಿಲ್ಲ ನಮ್ಗ. ಹೌದು, ಈಗ ಪ್ರಶ್ನೆಗೆ ಬರೋಕೆ, ಎಲ್ಲಾ ಪೆನ್ಸಿಲ್ಗಳು ಪುಸ್ತಕಗಳು ನಾವು ಡ್ರಾ ಮಾಡಿದ್ ಕರೆಕ್ಟ್ ಅದ?
ಎಲ್ಲಾ ಪೆನ್ನುಗಳು ಪುಸ್ತಕಗಳು ನಾವು ಡ್ರಾ ಮಾಡಿದ್ ಕರೆಕ್ಟ್ ಅದ, ಯಾಕಂದ್ರೆ ಎಲ್ಲಾ ಪೆನ್ನುಗಳು ಪುಸ್ತಕಗಳು ಒಳಗಡೆ ಬರುತ್ತಂದ್ರೆ ಎಲ್ಲಾ ಪೆನ್ನುಗಳು ಪುಸ್ತಕಗಳು. ಓಕೆ, ನೆಕ್ಸ್ಟ್ ಈಗ ಡಿಸಿಷನ್ ಬನ್ನಿ. ಕೆಲವು ಪೆನ್ಸಿಲ್ಗಳು ಪುಸ್ತಕಗಳು ಕರೆಕ್ಟ್ ತಪ್ಪು? ಇದ್ದಿದ್ದೆಲ್ಲ ಪೆನ್ಸಿಲ್ಗಳು ಪುಸ್ತಕಗಳು ಒಳಗಡೆ ಐತಂದ್ರ ಎಲ್ಲಾ ಪೆನ್ಸಿಲ್ಗಳು ಪುಸ್ತಕಗಳು ಆಗ್ಬೇಕು, ಹೌದು? ಸಿಂಪಲ್ ಆಗಿ ಅರ್ಥ ಮಾಡ್ಕೋರಿ, ಕೆಲವು ಪೆನ್ಸಿಲ್ಗಳು ಪುಸ್ತಕಗಳು ತಪ್ಪಾಗತ್ತೆ, ಯಾಕಂದ್ರೆ ಇದ್ದಿದ್ ಪೆನ್ಸಿಲ್ಗಳು ಎಲ್ಲ ಪುಸ್ತಕಗಳು ಸರ್ಕಲ್ ಒಳಗಡೆ ಬರುತ್ತಂದ್ರೆ ಇವ ಎಲ್ಲಾ ಪೆನ್ಸಿಲ್ಗಳು ಇದ್ದಾಗ ಅಷ್ಟೇ ಕರೆಕ್ಟ್ ಆಗುತ್ತೆ. ಸೊ ಈ ಡಿಸಿಷನ್ ಏನದ ಇದೆ ರಾಂಗ್ ಅದ, ಹೌದು? ನೆಕ್ಸ್ಟ್, ಕೆಲವು ಪುಸ್ತಕಗಳು ಪೆನ್ನುಗಳು ಕರೆಕ್ಟ್ ಐತೆ ತಪ್ಪಾಯ್ತು? ಆಲ್ ಬುಕ್ಸ್ are pens ಅತ್ ಕೊಟ್ಟಿಲ್ಲ ಅವ್ರ, ಅಂದ್ರೆ ಎಲ್ಲಾ ಪುಸ್ತಕಗಳು ಪೆನ್ ಪೆನ್ನುಗಳು ಅತ್ ಕೊಟ್ಟಿಲ್ಲ ಅವ್ರು. ಓಕೆ, ಸೊ ಈಗ ಪುಸ್ತಕಗಳು ಒಳಗಡೆ ಪೆನ್ನುಗಳು ಬರ್ತಾವಂದ್ರೆ ಕೆಲವು ಪುಸ್ತಕಗಳು ಪೆನ್ನುಗಳು ಆಗಾಕ ಬೇಕು, ಹೌದು? ಸೊ ನಿರ್ಣಯ ಟೂ ಮಾತ್ರ ಸರಿ ಐತೆ. ಸೊ ಆ ತರ ಇರೋ ಆಪ್ಷನ್ ಯಾವ್ದದ? ಆಪ್ಷನ್ ಬಿ ಅದ. ನಿರ್ಣಯ ಟೂ ಮಾತ್ರ ಸರಿ, ಹೌದು? Option B correct answer. ಅರ್ಥ ಆಯ್ತು?